Tumakuru ನಗರದ ದಿಬ್ಬೂರಿನ ಮುಖ್ಯ ರಸ್ತೆಯಲ್ಲಿ U G D connection open, ವಾಸನೆ ಗಬ್ಬು ವಾಸನೆ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth, ನಾನು ನಿಮ್ಮ M J. Smart city Tumakuru ನಗರದ ದಿಬ್ಬೂರಿನ ಮುಖ್ಯ ರಸ್ತೆಯ ಆರನೇ ಕ್ರಾಸ್ನಲ್ಲಿರುವ ಬಸ್ ಸ್ಟಾಪ್ ಹತ್ತಿರ ದೇವಸ್ಥಾನದ ಬಳಿ ಇರುವ ಎರಡು ಯುಜಿಡಿ ಕನೆಕ್ಷನ್ಗಳು ಓಪನ್ ಆಗಿದ್ದು, ಮಳೆಗಾಲವಾದ ಕಾರಣ ಅತಿ ಹೆಚ್ಚು ನೀರು ರಭಸವಾಗಿ ಹೊರಗೆ ಬರುತ್ತಿದ್ದು ಗಬ್ಬು ವಾಸನೆ ಹೊಡೆಯುತ್ತಿದೆ. ಇನ್ನು ಸಂಬಂಧಪಟ್ಟವರಿಗೆ ಮಾಹಿತಿ ನೀಡಿದರೆ ಬಂದು ಸಮಸ್ಯೆಯ ಫೋಟೋವನ್ನು ತೆಗೆದುಕೊಂಡು ಹೋಗ್ತಾರೆ ಎಂಬುದು ಸ್ಥಳೀಯರ ಆಕ್ರೋಶವಾಗಿದೆ. ಇದರ ಬಗ್ಗೆ ಆಮ್ ಆದ್ಮಿ ಪಾರ್ಟಿ ನಗರ ಅಧ್ಯಕ್ಷರಾದ ಮೊಹಮ್ಮದ್ ಗೌಸ್ಪೀರ್ ಮಾತನಾಡಿದರು. ಕೂಡಲೇ ಯುಜಿಡಿ ಕನೆಕ್ಷನ್ ಅನ್ನು ದುರಸ್ತಿಗೊಳಿಸಬೇಕೆಂಬುದು ಸ್ಥಳೀಯರ ಆಗ್ರಹವಾಗಿದೆ. ವರದಿ ದಾದಾಪೀರ್, ತುಮಕೂರು. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ನಮ್ಮ ಹೆಸರು ಸರಿತಾ ಅಂತ. ಇಲ್ಲಿ ಒಂದ್ ಹದ್ನೈದು ದಿವಸದಿಂದ ಉಕ್ತಲ್ಲ ಐತೆ ಕಣಪ್ಪ. ಕೌನ್ಸಿಲರ್ಗೂ ಹೇಳಿದೀವಿ, ಮಾಡ್ಸಿದ್ರು, ಹಂಗೂನು ನಿಂತಿಲ್ಲ ಇದು. ಸುಮ್ನೆ ಬರ್ತಾರೆ, ಇಲ್ಲಿ ಪೈಪ್ ಇಡ್ತಾರೆ, ನೀರ್ ಎತ್ಕೊಂತಾರೆ, ಹೋಗ್ತಾರೆ. ಇಲ್ಲೆಲ್ಲ ಉಕ್ಕದಕ್ಕೆ ಅಲ್ಲಿ ನಮ್ಮ ಮನೆಯಿಂದೆಲ್ಲ ಉಕ್ತಾ ಇದೆ. ನಾವ್ ಏನ್ ಮಾಡ್ಬೇಕು? ಯಾರ್ಗ್ ಹೇಳ್ಕೋಬೇಕು ಹೇಳಪ್ಪ? ನಾವು ಮನೋಹರ್ ಗೌಡ್ರಿಗೂ ಹೇಳಿದೀವಿ, ಅವರು ಎಲ್ಲ ಹೇಳ್ದಾಗೆಲ್ಲ ಅವರು ರೆಡಿ ಮಾಡ್ಸವ್ರೆ.
ಹಿಂದಗಡೆ ದೇವಸ್ಥಾನ ಐತೆ ನೋಡಿ ಸರ್.
ಆ ಈ ತರ ಆದ್ರೆ ನಾವ್ ಏನ್ ಮಾಡ್ಬೇಕು ನೀವೇ ಹೇಳಿ. ಇದು ಆರನೇ ವಾರ್ಡ್ ಕಣಪ್ಪ.
ದಿಬ್ಬೂರ ಇದು?
ಹಾ, ಇವ್ರು ಆರನೇ ವಾರ್ಡ್. ಇಲ್ಲೆಲ್ಲ ಉಕ್ಕುದು ನಮ್ಮ ಮನೆ ಹಿಂದೆಗಡೆನು ಉಕ್ಬಿಡುತ್ತೆ.
ಹಾ.
ಆ ಕೌನ್ಸಿಲ್ ನಾವು ಫೋನ್ ಮಾಡೋದು, ಅವ್ರ ಯಾರನ್ನ ಕಳ್ಸೋದು, ಬರ್ತಾರೆ, ಒಂದ್ ಪೈಪ್ ಇಡ್ತಾರೆ, ಫೋಟೋ ತಕ್ಕಂತಾರೆ, ಹೋಗ್ತಾರೆ. ಏನ್ ಮಾಡ್ಬೇಕು ನಾವು? ಅಯ್ಯೋ, ಒಂದ್ ಮೂರ್ ದಿವಸ ಇರಲ್ಲ, ತಿರ್ಗಾ ಇದೆ, ಮೂರ್ ದಿವಸ ಇರಲ್ಲ, ತಿರ್ಗಾ ಇದೆ. ಏನ್ ಮಾಡ್ಬೇಕು? ಫಸ್ಟ್ ರೆಡಿ ಮಾಡ್ಸಿ ಅಷ್ಟೇ.
ನಮಸ್ಕಾರ. ನನ್ನ ಹಿಂದೆ ನೀವು ನೋಡ್ತಾ ಇದ್ದೀರಾ, ಒಂದು ನದಿ ರೀತಿಯಲ್ಲಿ ನೀರು ಹರಿತಾ ಇದೆ. ಇದೆಲ್ಲರೂ ತಿಳ್ಕೊಂಡಿರ್ಬೋದು, ಮಳೆ ನೀರು ಹರಿತಾ ಇರ್ಬೋದು ಅಥವಾ ಯಾವ್ದೋ ಒಂದು ನದಿ ನದಿ ನೀರು ಹರಿತಾ ಇದೆ ಅಂತ ತಿಳ್ಕೊಂಡಿರ್ಬೋದು. ಇದು ಯು ಜಿ ಡಿ ನೀರು ತುಂಬೋಗಿ ಎಲ್ಲೋ ಒಂದ್ ಕಡೆ ಬ್ಲಾಕ್ ಆಗಿ ಹರಿತಾ ಇರ್ತದೆ. ಗಲೀಜ್ ನೀರು ಇಲ್ಲಿ ನಿಂತ್ಕೊಳ್ಳೋದು ಕೂಡ ಆಗ್ತಾ ಇಲ್ಲ, ಮೂಗು ಮುಚ್ಕೊಂಡು ಮಾತಾಡೋ ಪರಿಸ್ಥಿತಿ ಬಂದಿದೆ. ಮಹಾನಗರ ಪಾಲಿಕೆ ಸದಸ್ಯರು ಒಂದ್ ಕಡೆ ಆ ಖಾತೆ ಈ ಖಾತೆ, ಪ್ರಾಪರ್ಟಿ ಟ್ಯಾಕ್ಸ್, U G tax ಪ್ರತಿಯೊಂದು ಒಂದು ಯಾವ್ದಾದ್ರು ಕಟ್ಟಿಲ್ಲ ಅಂತ ಹೇಳಿದ್ರು ನಾವು ಖಾತೆಗಳು ಮಾಡ್ತಾ ಇಲ್ಲ. ಅವರು ಸರ್ಕಾರದ ಖಜಾನೆ ತುಂಬಿಸೋದ್ರಲ್ಲಿ ಬಿದ್ದಿದ್ದಾರೆ, ಆದ್ರೆ ಜನಸಾಮಾನ್ಯರಿಗೆ ಸೇವೆ ಕೊಡೋದ್ರಲ್ಲಿ ವೈಫಲ್ಯ ಆಗಿದ್ದಾರೆ. ಇದೇ ಒಂದು ಕ- ಉದಾಹರಣೆ ನೋಡಿ. ಆ, ಇಲ್ಲಿ ಜನಸಾಮಾನ್ಯರು ವಾಸವಾಗಿರೋ ಜಾಗದಲ್ಲೂ ಕೂಡ ನೀವು ನಿಮ್ಮ ಕಣ್ಣು ತೆರೆದು ಒಂದು ಆ, ಬಂದು ನೋಡ್ಬೇಕಂತದ್ದು ನಿಮ್ಗೆ ಮನಸ್ಥಿತಿ ಇರಬೇಕು. ಇದು ನೋಡಿ, ದಿಬ್ಬೂರು ಕ- ಮ- ಮುಖ್ಯ ರಸ್ತೆಯಲ್ಲಿ ಎರಡು ಯು ಜಿ ಡಿ ಪೈಪ್ಗಳು ಬ್ಲಾಕ್ ಆಗಿ ಇದೊಂದು ಕಡೆ ಹರಿತಾ ಇದೆ, ಅದೊಂದು ಕಡೆ ಕಡೆ ಹರಿತಾ ಇದೆ. ಯಾವ್ದಾದ್ರು ಒಂದು ದೊಡ್ಡ ವೆಹಿಕಲ್ ಬಂದಾಗ ಜನರು ಓಡಾಡ್ತಿರ್ಬೇಕಾದ್ರೆ ಅವ್ರ ಮೇಲೆಲ್ಲ ನೀರು ಬರ್ತಾ ಇದೆ. ಇದೊಂದು ಆ, ಸರ್ಕಾರದ ಮಹಾ ಮಹಾನಗರ ಪಾಲಿಕೆದ ವೈಫಲ್ಯ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀನಿ. ಮೊಹಮ್ಮದ್ ಗೌಸ್ಪೀರ್ ಅಂತ, ಸಮಾಜ ಸೇವಕರು ಹಾಗೂ ಆಮ್ ಆದ್ಮಿ ಪಕ್ಷದ ನಗರಾಧ್ಯಕ್ಷ.